ಗ್ರಾಮದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣ. dharmasthala ಗ್ರಾಮದಲ್ಲಿ ಸಮಾಧಿ ಅಗೆಯುವಂತ ಕಾರ್ಯ ಈಗ ಆರಂಭ ಆಗಿದೆ. ಉಪ ವಿಭಾಗಾಧಿಕಾರಿ ಸ್ಟೆಲ್ಲಾ ವರ್ಗೀಸ್ ನೇತೃತ್ವದಲ್ಲಿ ಕಾರ್ಯಾಚರಣೆಯನ್ನ ಪ್ರಾರಂಭಿಸಲಾಗಿದೆ. ನೇತ್ರಾವತಿ ಸ್ನಾನ ಘಟ್ಟದ ಬಳಿ SIT ಜೊತೆಗೆ ಆಗಮಿಸಿದ್ದಾನೆ ದೂರುದಾರ. ದೂರುದಾರ ತೋರಿಸಿದಂತ ಜಾಗದಲ್ಲೇ ಅವಶೇಷ ತೆಗೆಯುವಂತ ಕಾರ್ಯ ನಡೀತಾ ಇದೆ. ಸಮಾಧಿ ಅಗಿತಾ ಇರುವಂತ ಅರಣ್ಯ ಇಲಾಖೆಯ ಹನ್ನೆರಡು ಗುತ್ತಿಗೆ ಕಾರ್ಮಿಕರು ಹಾರೆ, ಗುದ್ದಲಿ, ಪಿಕಾಸಿಗಳೊಂದಿಗೆ ಆಗಮಿಸಿದ್ದಾರೆ ಕಾರ್ಮಿಕರು. dharmasthala ಗ್ರಾಮದಲ್ಲಿ ಮಳೆಯ ನಡುವೆಯೂ ಕೂಡ ಸಮಾಧಿ ಅಗೆಯುವಂತ ಕಾರ್ಯ ಪ್ರಾರಂಭ ಆಗಿದೆ. ಐವತ್ತಕ್ಕೂ ಹೆಚ್ಚಿನ ಅಧಿಕಾರಿಗಳು, ಸಿಬ್ಬಂದಿ ತಂಡದಿಂದ ತನಿಖೆಯನ್ನ ಮಾಡಲಾಗ್ತಿದೆ. ಲೈವ್ ದೃಶ್ಯಗಳನ್ನ ನೀವು ಟಿವಿ ಫೈವ್ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಾ. ಸೊ ಅಲ್ಲಿ ಸದ್ಯಕ್ಕೆ ಏನ್ ನಡೀತಾ ಇದೆ ಅನ್ನೋದನ್ನ ನೀವು ಟಿವಿ ಫೈವ್ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ಸಮಾಧಿ ಅಗೆಯುವಂತ ಕಾರ್ಯ ಪ್ರಾರಂಭ ಆಗಿದೆ. ನಿನ್ನೆ ಏನೇನ್ ಮಾರ್ಕ್ ಮಾಡಿ ಹೋಗಿದ್ರೋ ಅಲ್ಲಿಗೀಗ ಆಗಮಿಸಿರೋದು ಅಧಿಕಾರಿಗಳು. ಅಧಿಕಾರಿಗಳ ಸಮ್ಮುಖದಲ್ಲಿಯೇ ಈ ಒಂದು ಸಮಾಧಿಗಳನ್ನ ಅಗಿಯುವಂತ ಕಾರ್ಯವನ್ನ ಮಾಡ್ಲಾಗತ್ತೆ. ಎಷ್ಟು ಹೊತ್ತು ಹಿಡಿಯತ್ತೆ, ಯಾವಾಗ ಕಂಪ್ಲೀಟ್ ಆಗತ್ತೆ, ಏನಾದ್ರೂ ಸಿಗುತ್ತಾ ಅಲ್ಲಿ ಅನ್ನೋದೊಂದು ಕುತೂಹಲ ಆಗಿದೆ. ಸದ್ಯಕ್ಕೆ ಇದೀಗ ಸಮಾಧಿಗಳನ್ನ ಅಗಿಯುವಂತ ಕೆಲಸವನ್ನ ಮಾಡ್ಲಾಗ್ತಾ ಇದೆ, ಕಾರ್ಯಗಳನ್ನ ಮಾಡ್ಲಾಗ್ತಾ ಇದೆ. ಈಗಲೇ ನಾವು ಸಮಾಧಿ ಅಂತ ಹೇಳಕ್ಕೂ ಆಗಲ್ಲ, ಯಾಕಂದ್ರೆ ಆತ ಜಾಗವನ್ನ ತೋರಿಸಿದ್ದಾನಷ್ಟೇನೆ. ಅದೀಗ ಸದ್ಯಕ್ಕೆ ಭೂಮಿ ತರ ಆಗಿದೆ. ಅಲ್ಲಿ ಅಗದ ನಂತರ ಅದು ಸಮಾಧಿಯೋ ಅಥವಾ ಅಲ್ಲಿ ಏನಾದ್ರೂ ಇದೆಯೋ ಇಲ್ವೋ ಅನ್ನೋದು ಗೊತ್ತಾಗತ್ತೆ. ಸಿಕ್ಕಾಪಟ್ಟೆ ಮಳೆ ದಕ್ಷಿಣ ಕನ್ನಡ ಭಾಗದಲ್ಲಿ ವಿಪರೀತವಾಗಿ ಮಳೆ ಆಗ್ತಾ ಇದೆ ಕಳೆದ ಕೆಲವು ತಿಂಗಳಿಂದ. ಇವತ್ತು ಕೂಡ ಅದೇ ರೀತಿಯಾಗಿ ಮಳೆ ಸುರಿತಾ ಇದೆ, ಬಿಟ್ಟು ಬಿಡದೆ ಕೆಲವು ಕಡೆಯಲ್ಲಿ ಮಳೆ ಸುರಿತಾ ಇದ್ರೆ ಇಲ್ಲಿ ಸ್ವಲ್ಪ ಮಳೆ ಸುರಿತಿದೆ, ಆಮೇಲೆ ಒಂದ್ ಸ್ವಲ್ಪ ಬಿಡುವು ಮತ್ತೆ ಮಳೆ ಆ ಥರ ಆಗ್ತಾ ಇದೆ. ನೀವು ನೋಡ್ತಾ ಇರ್ಬೋದು, ಹಾರೆ, ಗುದ್ಲಿ, ಪಿಕಾಸಿ ಇದೆಲ್ಲವನ್ನ ತೆಗೆದುಕೊಂಡು ಬಂದಿದ್ದಾರೆ. ಇದಕ್ಕೆ ಅಂತ ಹದಿಮೂರು ಜನರನ್ನ ಆಯ್ಕೆ ಮಾಡಲಾಗಿತ್ತು. ಗ್ರಾಮ ಪಂಚಾಯತಿಯವ್ರಿಗೆ ತಿಳಿಸಿದ್ರು ಎಸ್ I T ಅಧಿಕಾರಿಗಳು ಒಂದು ತಂಡ ರಚನೆ ಮಾಡಿ ಅಂತ. ಸೊ ಅದಕ್ಕೆ ಸಂಬಂಧಪಟ್ಟಂತೆಯೇ ಇದೀಗ ಆಯ್ಕೆ ಮಾಡಿದ್ದಾರೆ. ಅವರೆಲ್ಲರೂ ಆಗಮಿಸಿರೋದನ್ನ ನೀವು ನೋಡ್ತಾ ಇರ್ಬೋದು. ಎಲ್ಲಿ ನಿನ್ನೆ ಸ್ಥಳವನ್ನ ಗುರುತುಪಡಿಸಲಾಗಿತ್ತೋ ಅಲ್ಲೆಲ್ಲ ಮಾರ್ಕ್ ಮಾಡಿ ಹೋಗಿದ್ರು. ಸೊ ಅಲ್ಲಿ ಈಗ ಅಗಿಯುವಂತ ಕೆಲಸವನ್ನ ಮಾಡ್ಲಾಗತ್ತೆ. ನಮ್ಮ ರಿಪೋರ್ಟರ್ ಮಾಹಿತಿ ನೀಡ್ತಾ ಇದ್ರು, ಆತ ಹೆಂಗೆ ಸ್ಥಳವನ್ನ ಗುರುತಿಸ್ತಿದ್ದ ಅಂತ ಅಂದ್ರೆ ಯಾವುದೋ ಒಂದು ಮರ ಇರ್ತಾ ಇತ್ತು, ಅದರ ಗುರುತಿನ ಆಧಾರದ ಮೇಲೆ ಇಲ್ಲಿ ಇಲ್ಲಿ ಅಂತ ಆತ ಪಾಯಿಂಟ್ ಮಾಡ್ತಾ ಇದ್ದ ಅಂತ. ಎಲ್ರಿಗೂ ಇರೋ ಪ್ರಶ್ನೆನೇ ಅದು ಅಲ್ವಾ, ಹೆಂಗೆ ಈತ ಮಾರ್ಕ್ ಮಾಡ್ತಾನೆ? ಸುಮಾರು ಹತ್ತು ಹದಿನೈದು ಇಪ್ಪತ್ತು ವರ್ಷ ಆಗಿದೆ, ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಇಲ್ಲಿ ತನಕ ಅಂತಂದ್ರೆ ಎಷ್ಟು ವರ್ಷಗಳಾಗಿ ಹೋಗ್ಬಿಡ್ತು. ಸೊ ಹೀಗಿರ್ಬೇಕಾದ್ರೆ ಆತಂಗೆ ನೆನಪು ಹೆಂಗಿರತ್ತೆ ಅಂತ. ಬಟ್ ನಮ್ಮ ರಿಪೋರ್ಟರ್ ಸ್ಥಳದಲ್ಲೇ ಇದ್ರು, ಅವ್ರು ಮಾಹಿತಿ ನೀಡ್ತಿದ್ದಿದ್ ಏನು ಅಂತ ಅಂದ್ರೆ ಆತ ಒಂದು ಮರವನ್ನ ಗುರುತು ಮಾಡ್ಕೊಂಡಿರ್ತಿದ್ದ ಅಂತ ಕಾಣಿಸುತ್ತೆ. ಎಲ್ಲೆಲ್ಲಿ ಮರಗಳು, ದೊಡ್ಡ ಬೃಹದಾಕಾರದ ಮರಗಳಿರ್ತಿತ್ತು ಆ ಭಾಗದಲ್ಲಿ ಇಲ್ಲಿ ಇಲ್ಲಿ ಅಂತ ಆತ ತೋರಿಸ್ತಾ ಇದ್ದ. ಅಂದ್ರೆ ಆತ ಒಂದಷ್ಟು ಗುರುತುಗಳನ್ನು ಇಟ್ಕೊಂಡಿದ್ದಾನೆ ಆ ಪ್ಲೇಸಸ್ ಅಲ್ಲಿ ಅನ್ನೋದು ಹೇಳಲಾಗ್ತಾ ಇತ್ತು. ಹಾಗಾಗಿ ಆ ಗುರುತಿನ ಆಧಾರದ ಮೇಲೆ ಮಾರ್ಕ್ ಮಾಡಲಾಗಿದೆ. ಇದೀಗ ಅಲ್ಲಿ ಅಗಿಯುವಂತ ಕೆಲಸ ಪ್ರಾರಂಭ ಆಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಸದ್ಯ ಅಲ್ಲಿನ ಸಿಚುವೇಶನ್ಸ್ ಯಾವ ತರ ಆಗಿದೆ? ಮಳೆ ಕಮ್ಮಿ ಆಗಿದ್ಯಾ? ಈಗ ಕಾರ್ಯಾಚರಣೆ ಪ್ರಾರಂಭ ಆಗಿದೆಯಾ? ಸ್ವಲ್ಪನಾದ್ರೂ ಅಲ್ಲಿ ಭೂಮಿ ಅಗಿಯುವಂತ ಕೆಲಸ ಆಗ್ತಾ ಇದೆಯಾ ಹೇಗೆ ಅಂತ ಆದಿತ್ಯ?
ಎಸ್ ಅನಿತಿ, ಈಗಾಗಲೇ ಸೀರಿಯಲ್ ನಂಬರ್ ಒನ್ ಆತ ಶವ ಹೂತಿರುವಂತಹ ಮೊದಲ ಜಾಗದಲ್ಲಿ ಅಗೆಯುವ ಪ್ರಕ್ರಿಯೆಗಳು ಆರಂಭವಾಗಿದೆ. ಇನ್ನೊಂದು ಕಡೆಯಿಂದ ಬಿಟ್ಟು ಬಿಡದೆ ಮಳೆ ಸುರಿತಾ ಇದೆ. ಮಳೆ ಸುರಿದ್ರೆ ಬಹಳ ಒಂದು ಕಾರ್ಯಾಚರಣೆಗೆ ಕೂಡ ಅಡ್ಡಿ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಇವತ್ತು ಬೆಳಿಗ್ಗೆಯಿಂದಲೇ ಬಿಟ್ಟು ಬಿಡದೆ ಮಳೆ ಸುರಿತಾ ಇರುವಂಥದ್ದು, ಇದೆಲ್ಲವನ್ನ ಕೂಡ ಸಹಿಸಿಕೊಂಡು ಈಗ ಅಗಿಯುವಂಥ ಪ್ರೊಸೆಸನ್ನು ಮಾಡ್ತಾ ಇದ್ದಾರೆ. ತಾವು ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು. ಮೊದಲು ನಿನ್ನೆ ಆತ ಈ ಜಾಗದಲ್ಲೇ ಆತ ಎಲ್ಲೊಂದು ಸಮಾಧಿಯನ್ನು ನಾನು ಹೂತು ಹಾಕಿದ್ದೀನಿ ಅನ್ನುವಂಥ ಮಾಹಿತಿಯನ್ನು ನೀಡಿದ್ದ. ಅಲ್ಲಿ ಸೀನ್ ಆಫ್ ಕ್ರೈಮನ್ನು ಹಾಕಿ ಅಲ್ಲಿ ಮೊದಲು ಸೀರಿಯಲ್ ನಂಬರ್ ಒನ್ ಅನ್ನು ಮಾರ್ಕ್ ಮಾಡಲಾಗಿತ್ತು. So serial number one mark ಮಾಡಿದ ಜಾಗವೇ ನೀವು ನೋಡ್ತಾ ಇರುವಂತಹ ದೃಶ್ಯ. ಅದು ಪೂರ್ಣ ಪ್ರಮಾಣದಲ್ಲಿ ಅಲ್ಲಿ ಕಾಣಿಸ್ತಾ ಇಲ್ಲ, ಆದರೆ ಆ ಪೊದೆಯ ಒಳಗಡೆಯೇ ಇವತ್ತು ಈಗ ಮೊದಲ ಒಂದು ಶವ ಅಗಿಯುವಂಥ ಒಂದು ಪ್ರೊಸೆಸ್ ನಡೀತಾ ಇದೆ, ಸಮಾಧಿಯನ್ನು ಅಗಿಯುವಂಥ ಒಂದು ಪ್ರೊಸೆಸ್ ನಡೀತಾ ಇದೆ. ಸೊ ನಿನ್ನೆ ಇದೇ ಕಾಡಿನ ಪಾಯಿಂಟ್ ಆಫ್ ಇಂದ ಇಲ್ಲಿಂದನೇ ಇದೇ ಸ್ಟಾರ್ಟಿಂಗ್ ಪಾಯಿಂಟ್ ಇಂದ ಆತ ಕಾಡಿನ ಒಳಗಡೆ ಕರ್ಕೊಂಡು ಹೋಗಿದ್ದಾನೆ. ಸುಮಾರು ಒಂದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಏಳು ಜಾಗಗಳನ್ನು ಆತ ತೋರಿಸಿದ್ದಾನೆ. ಸೊ ಆ ಏಳು ಜಾಗಗಳ ಪೈಕಿ ಆತ ಮೊದಲು ತೋರಿಸಿದಂತಹ ಜಾಗ ಇದೇ ಜಾಗ. ಈಗ ಆ ಪೊದೆಗಳ ನಡುವಿನಲ್ಲಿ ಅಲ್ಲಿ ಅಗಿಯುವಂಥ ಪ್ರೊಸೆಸ್ ನಡೀತಾ ಇದೆ. ಸೊ ಸ್ವಲ್ಪ ಸ್ಯಾಂಪಲ್ಗಳನ್ನು ಕಲೆಕ್ಟ್ ಮಾಡ್ತಾ ಇರುವಂಥದ್ದು ಎಫ್ ಎಸ್ ಎಲ್ಗೆ ಬೇಕಾದ ರೀತಿಯಲ್ಲಿ. ಅದರೊಂದಿಗೆ ಪೂರ್ಣ ಪ್ರಮಾಣದಲ್ಲಿ ಹಾರಿ ಪಿಕ್ಕಾಸಿಯನ್ನು ಹಾಕಿ ಅವರು ಅಗಿಯೋದಕ್ಕೆ ಶುರು ಮಾಡ್ತಾರೆ. ಸೊ ನಾವು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಹೋಗ್ಬೋದು, ಏನು ಒಂದು ಸೀನ್ ಆಫ್ ಕ್ರೈಮ್ ರೀತಿಯ ಜಾಗ ಕಾಣಿಸ್ತಾ ಇದೆ, ಅಲ್ಲಿ ಜನ ಇರುವಂಥ ರೀತಿಯಲ್ಲಿ ನಮ್ಗೆ ಕಾಣಿಸ್ತಾ ಇದೆ. ಸೊ ಆ ಜಾಗದಲ್ಲಿ ಈಗ ಅಗಿಯುವಂಥ ಪ್ರೊಸೆಸ್ ನಡೀತಾ ಇರುವಂಥದ್ದು. ಸೊ ಅಲ್ಲಿ ಎ ಸಿ ಅವರಿದ್ದಾರೆ, ಪುತ್ತೂರಿನ ಎ ಸಿ ಸ್ಟೆಲಾ ವರ್ಗೀಸ್ ಅವರಿದ್ದಾರೆ. ಸೊ ಅವರು ಅವರ ಉಪಸ್ಥಿತಿಯಲ್ಲಿ ಆಗಬೇಕಾಗಿದೆ ಈ ಪ್ರೊಸೆಸ್. ಬಹಳ ಅದು ಒಂಥರ ಗುಂಡಿ ರೀತಿಯಲ್ಲಿ ಕಾಣಿಸ್ತಾ ಇದೆ. ಆ ಜಾಗ ಏನಿದೆ ನಾವು ನೋಡ್ತಾ ಇದ್ದೀವಿ, ಒಂದು ಗುಂಡಿ ಇರುವಂಥ ಜಾಗದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಸೊ ಅಗಿಯುವಂಥ ದೃಶ್ಯಗಳನ್ನು ನಾವು ಗಮನಿಸ್ತಾ ಹೋಗ್ಬೋದು ದೃಶ್ಯಾವಳಿಗಳಲ್ಲಿ. ಸೊ ಆ ಸಮಾಧಿಯನ್ನು ಹೊರತೆಗಿ ಸಮಾಧಿಯಿಂದ ಅಸ್ಥಿಪಂಜರವನ್ನು ಹೊರತೆಗೆಯುವಂಥ ಪ್ರಕ್ರಿಯೆ, ಯಾಕಂದರೆ ಬಹಳ ಒಂದು ದೀರ್ಘಾವಧಿಯ ಒಂದು ಪ್ರೊಸೆಸ್ ಇದು. ಆರು ಫೀಟ್ ಡೆಪ್ತ್ ಹೋಗಬೇಕು ಭೂಮಿಯ ಒಳಗಡೆ. ಮತ್ತು ಆತ ಕ್ರೈಮ್ ಆಫ್ ಸೀನನ್ನು ಹಾಕಿರುವಂಥ ಜಾಗ ಏನು ಆತ ಈಗ ಹಾಕಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಇನ್ ಕೇಸ್ ಅವರು ನೇರವಾಗಿ ಹುಳ್ತಾ ಇರುವಂಥ ಜಾಗದಲ್ಲಿ ಸಿಗದೆ ಹೋದ್ರು ಸುತ್ತಮುತ್ತಲ ಜಾಗದಲ್ಲೂ ಕೂಡ ಪರಿಶೀಲನೆ ಮಾಡಬೇಕು ಅಂದರೆ ಆ ಡೆಪ್ತಿಗೆ ಹೋಗಬೇಕಾಗುತ್ತೆ. ಸೊ ಇದು ಅನಾಮಿಕನಿಗೆ ಒಂದು ರೀತಿಯ ಅಗ್ನಿ ಪರೀಕ್ಷೆ, ಈ ಪ್ರಥಮ ಹಂತದ ಒಂದು ಅಗ್ನಿ ಪರೀಕ್ಷೆ. ಆತ ಮಾಡಿರುವಂಥ ಎಲ್ಲ ಆರೋಪಗಳು ನಿಜನಾ ಸುಳ್ಳ ಅನ್ನುವಂಥದ್ದು ಜನತಾ ನ್ಯಾಯಾಲಯ ಅಂದರೆ ಜನರು ಅರಿತುಕೊಳ್ಳೋದಕ್ಕೆ ಇದೊಂದು ಈಗ ಪರೀಕ್ಷೆ ಆತನಿಗೆ ಆಗ್ತಾ ಇರುವಂಥದ್ದು. ಸೊ ಈ ಅಗ್ನಿ ಪರೀಕ್ಷೆಯನ್ನು ಆತ ಪಾಸ್ ಆಗ್ತಾನೆ ಅನ್ನುವಂಥ ರೀತಿಯಲ್ಲಿ. ಹಾಗಾಗಿ ತಾ ಎ ಸಿ ಅವರಿದ್ದಾರೆ, ಎಸ್ ಐ ಟಿ ಅಧಿಕಾರಿಗಳು ಇದ್ದಾರೆ, ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ಗಳಿದ್ದಾರೆ, ಎಫ್ ಎಸ್ ಎಲ್ ಅವರಿದ್ದಾರೆ. ಎಲ್ಲ ರೀತಿಯಲ್ಲೂ ಕೂಡ ಆತ ಏನಾದರೂ ಈಗ ಆತ ಹೇಳಿರುವಂಥ ಜಾಗದಲ್ಲಿ ನಿಜವಾಗಲೂ ಕೂಡ ಅಲ್ಲಿ ಕಳೆ ಬರಹ, ಮೂಳೆಗಳು, ಅಸ್ಥಿಪಂಜರ, ತಲೆಬುರುಡೆ ಎಲ್ಲವೂ ಸಿಕ್ಕಿದ್ರೆ ಸೊ ಅದನ್ನು ತ್ವರಿತವಾಗಿ ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ರೀತಿಯ ಒಂದು ಕಡೆಯಿಂದ ಅಸ್ಥಿಪಂಜರವನ್ನು ಸೆಕ್ಯೂರ್ ಮಾಡ್ತಾರೆ, ಇನ್ನೊಂದು ಕಡೆಯಿಂದ ಈ ಹೆಣವನ್ನು ಹೂಳುವಂಥ ಸಂದರ್ಭ ಮೃತದೇಹದಲ್ಲಿ ಏನಾದರೂ ಪ್ರಮುಖವಾದ ವಸ್ತುಗಳು, ಅದು ಬಟ್ಟೆ ಆಗಿರ್ಬೋದು ಅಥವಾ ಈ ಬಳೆ, ಖಡ್ಗ, ಚೈನು, ಕಾಲುಂಗುರ, ಗೆಜ್ಜೆ ಇಂಥದ್ದು ಏನಾದರೂ ಸಿಗೋದಂಥ ಚಾನ್ಸಸ್ ಇದೆ. ಇನ್ ಕೇಸ್ ಆ ಥರ ಏನಾದರೂ ಇದ್ದರೆ, ಅದು ಸಿಕ್ಕಿದ್ರೆ ಆ ಸಂಬಂಧಪಟ್ಟಂಥ ದಾಖಲೆಗಳ ಮೂಲಕ ಎಸ್ ಐ ಟಿ ತನಿಖೆ ಸಾಗುವಂಥದ್ದು. ಒಂದು ಕಡೆಯಿಂದ ಈಗ ಸಿಗುವಂಥ ಅಸ್ಥಿಪಂಜರದ ಮೂಲಕ ಏನು ವಿಚಾರ ಗೊತ್ತಾಗ್ತಾ ಹೋಗುತ್ತೆ ಅಂದರೆ, ಬುಲೆಟ್ ವೂಂಡಿದ್ರೆ ಮರ್ಡರ್ ಆಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಹೋಗ್ಬೋದು. ಫ್ರ್ಯಾಕ್ಚರ್ಸ್ ಮೂಲಕ ಅಥವಾ ತಲೆ ಬುರುಡೆಗೆ ಏನಾದರೂ ಫ್ರ್ಯಾಕ್ಚರ್ ಆಗಿದ್ರೆ, ತಲೆ ಬುರುಡೆಯನ್ನು ಹೊಡೆದು ಯಾರನ್ನಾದರೂ ಕೊಲ್ಲಲಾಗಿದ್ದರೆ, ಸೊ ಈ ವಿಚಾರಗಳು ಒಂದು ಸ್ವಲ್ಪ ರಿವೀಲ್ ಆಗ್ತಾ ಹೋಗುತ್ತೆ. ಆದರೆ ಯಾರು ಇವರು ಅನ್ನುವಂಥದ್ದು ಗೊತ್ತಾಗೋದಿಲ್ಲ. ಸೊ ಈಗೊಂದು ಟೆಕ್ನಾಲಜಿ ಬಂದಿದೆ, ಫೇಸ್ ರೀಕನ್ಸ್ಟ್ರಕ್ಟ್ ಮಾಡುವಂಥ ಟೆಕ್ನಾಲ ಟೆಕ್ನಾಲಜಿ. ಅಂದಾಜು ಮುಖ ಚೆಹರೆ ಮಾತ್ರ ಗೊತ್ತಾಗ್ತಾ ಹೋಗುತ್ತೆ ಅದು ಯಾರು ಅನ್ನುವಂಥದ್ದು. ಅಸ್ಥಿಪಂಜರದ ತಲೆಬುರುಡೆಯ ಮೂಲಕ ಅಂದಾಜು ಮುಖ ಚೆಹರೆ ಮತ್ತು ಅವ ಆ ಕಳೆ ಬರಹದ ವ್ಯಕ್ತಿ ಸತ್ತಂಥ ಸಂದರ್ಭದಲ್ಲಿ ಆತನ ವಯಸ್ಸು ಅಥವಾ ಆಕೆಯ ವಯಸ್ಸು ಮತ್ತು ಎಷ್ಟು ವರ್ಷದ ಹಿಂದೆ ಈ ಮಣ್ಣಿನಲ್ಲಿ ಇದನ್ನು ಹೂತಿಡಲಾಗಿತ್ತು, ಈ ಆಧಾರದಲ್ಲಿ ಎಸ್ ಐ ಟಿ ತನಿಖೆ ಸಾಗುತ್ತೆ. ಸೊ ಹಾಗಾಗಿ ಎಸ್ ಐ ಟಿ ಅಧಿಕಾರಿಗಳ ಒಂದು ತನಿಖೆ ಯಾರು ಅನ್ನುವಂಥದ್ದನ್ನು ಐಡೆಂಟಿಫೈ ಮಾಡೋದಿದೆಯಲ್ಲ, ಅದು ಪ್ರಮುಖವಾಗಿರುವಂಥ ವಿಚಾರ. ಸೊ ಯಾರು ಅನ್ನುವಂಥದ್ದನ್ನು ಐಡೆಂಟಿಫೈ ಮಾಡುವ ರೀತಿಯಲ್ಲಿ ಅಲ್ಲಿ ಸಿಗುವಂಥ ವಸ್ತುಗಳು, ಸ್ಥಳದಲ್ಲಿ ಏನೆಲ್ಲ ಸಿಗುತ್ತೆ ಅದರ ಆಧಾರದಲ್ಲಿ ಎಸ್ ಐ ಟಿಯ ತನಿಖೆ ನಡೆಯುತ್ತೆ. ಯಾಕಂದರೆ ಈ ಹಿಂದೆ ಒಂದೋ ಎರಡು ಇಂಥ ಪ್ರಕರಣಗಳಾದಂಥ ಸಂದರ್ಭ, ಎಕ್ಸ್ಯೂಮ್ ಇವತ್ತು ನಡೀತಾ ಇರುವಂಥ ಎಕ್ಸ್ಯೂಮ್ ಎರಡು ಪ್ರೊಸೆಸ್ಗಳು ಇದೆ. ಒಂದು retrieval of body from earth, ಇನ್ನೊಂದು exhumation of the body from earth. ಇದು ಇವತ್ತು ನಡೀತಾ ಇರುವಂಥದ್ದು exhumation of the body from earth. ಯಾಕಂದರೆ ಇದನ್ನು ಎಲ್ಲೋ ಕೊಂದು ಅಥವಾ ಎಲ್ಲೋ ಐತ ಇದು ಮೃತಪಟ್ಟು ಯಾವುದೇ ರೀತಿಯ ಕನಿಷ್ಠ ಗೌರವಗಳು ಕೂಡ ಮೃತದೇಹಕ್ಕೆ ಸಲ್ಲದೆ ಅದನ್ನು ಯಾವುದೋ ಒಂದು ಜಾಗದಲ್ಲಿ ರ್ಯಾಂಡಮ್ ಆಗಿ ಯಾವುದೇ ಲೀಗಲ್ ಪ್ರೊಸೆಸ್ಗಳನ್ನು ಮಾಡದೆ ಅದನ್ನು ಹೂತು ಹಾಕಿದರೆ ಅಂಥ ಸ್ಕೆಲಿಟನ್ಗಳನ್ನು ಹೊರತೆಗೆಯುವಂಥ ಪ್ರೊಸೆಸ್ಸಿಗೆ ಎಕ್ಸ್ಯೂಮೇಷನ್ ಅಂತ ಹೇಳ್ತಾರೆ. ಸೊ ಈಗ ಎಕ್ಸ್ಯೂಮೇಷನ್ ಪ್ರೊಸೆಸ್ ಆಗ್ತಾ ಇದೆ. ಎರಡೂ ಕೂಡ ಮ್ಯಾಜಿಸ್ಟ್ರೇಟ್ ಲೆವೆಲಲ್ಲೇ ಆಗಬೇಕು ಅನ್ನುವಂಥ ಒಂದು ರೂಲ್ಸ್ ಕೂಡ ಇರುವಂಥದ್ದು. ಹಾಗಾಗಿ ಮ್ಯಾಜಿಸ್ಟ್ರೇಟ್ ಲೆವೆಲಲ್ಲೇ ಈಗ ಎ ಸಿ ಅವರಿದ್ದಾರೆ. ಎ ಸಿ ಅವರ ಸಮ್ಮುಖದಲ್ಲಿ ಈಗ ಅಗಿಯುವಂಥ ಪ್ರೊಸೆಸ್ ಶುರುವಾಗಿದೆ. ಹನ್ನೆರಡು ಜನ ಹಾರೆ ಪಿಕ್ಕಾಸಿ ಸಲಕರಣೆಗಳನ್ನು ಹೊಂದಿರುವಂಥ ಹನ್ನೆರಡು ಜನ ಕೂಲಿಯಾಳುಗಳು ಈಗ ಅಗಿಯುವಂಥ ಪ್ರೊಸೆಸ್ಸಿಗೆ ಮುಂದಾಗಿದ್ದಾರೆ. ಒಂದು ಕಡೆಯಿಂದ ಮಳೆಯ ಅಡಚಣೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ಅಗಿಯುವಂಥ ಪ್ರೊಸೆಸ್ಸಿಗೆ ತೊಂದರೆ ಕೊಡ್ತಾ ಇದೆ. ಹಾಗಾಗಿ ಇದೆಲ್ಲವನ್ನ ಮೀರಿ ಈಗ ಅಗಿಯುವ ಪ್ರೊಸೆಸ್, ಯಾಕಂದರೆ ಒಂದಲ್ಲ ಎರಡಲ್ಲ ನೂರಾರು ಶವ ಅನ್ನುವಂಥ ಆರೋಪ ಇದೆ. ಈಗಾಗಲೇ ಹದಿಮೂರು ಜಾಗಗಳನ್ನು ಗುರುತಿಸಲಾಗಿದೆ. ಒಂದು ಶವಕ್ಕೆ ನಾಲ್ಕು ಗಂಟೆ ಅಂತ ನಾವು ತೆಗೆದುಕೊಂಡರೂ ಕೂಡ ಎಲ್ಲ ಶವ ಈಗ ಗುರುತು ಮಾಡಿರುವಂಥ ಶವಕ್ಕೆ ಎಷ್ಟು ಟೈಮ್ ಹೋಗ್ಬೋದು. ಇನ್ನೊಂದು ಕಡೆ ಆದರೆ ಈಗ ಕೆಲವು ಕಡೆ ಪಕ್ಕಪಕ್ಕದಲ್ಲಿ ಇರುವಂಥ ಸಂದರ್ಭದಲ್ಲಿ ಒಟ್ಟಿಗೆ ಅದನ್ನು ಅಗಿಯುವಂಥದ್ದನ್ನು ಮಾಡ್ತಾರೆ, ಅದು ಎ ಸಿ ಅವರ ನಿರ್ಧಾರಕ್ಕೆ ಬಿಟ್ಟಿದ್ದು. ಬಟ್ ಇದು ಪ್ರಾರಂಭಿಕ ಹಂತದ್ದಾಗಿದೆ, ಬಹಳ ಮಹತ್ವದ್ದು. ಇನ್ನು ಮುಂದಕ್ಕೆ ಅಗಿಯುವಂಥ ಜಾಗಗಳು ಏನೇ ಇದ್ದರೂ ಕೂಡ ಇದು ಬಹಳ ಮಹತ್ವದಾಗಿದೆ. ಸೀರಿಯಲ್ ನಂಬರ್ ಒನ್ ಶವವನ್ನು ಹೂತಂಥ ಜಾಗ ಬಹಳ ಮಹತ್ವ. ಅನಾಮಿಕನಿಗೂ ಕೂಡ ಅಗ್ನಿ ಪರೀಕ್ಷೆ. ಈ ಅಧಿಕಾರಿಗಳ ಒಂದು ನೈತಿಕ ಸ್ಥೈರ್ಯ ಅಥವಾ ಕಾನ್ಫಿಡೆನ್ಸನ್ನು ಹೆಚ್ಚು ಮಾಡುವಂಥ ರೀತಿಯಲ್ಲಿ ಕೂಡ ಇದು ಬಹಳ ಪ್ರಮುಖವಾಗುತ್ತೆ. ಹಾಗಾಗಿ ಇಲ್ಲಿ ಕಳೆ ಬರಹ ಸಿಕ್ಕಿದರೆ ಈ ವಿಚಾರಣೆ ಇನ್ನೂ ತೀವ್ರಗೊಳ್ಳುತ್ತೆ. ಸೊ ಇನ್ನಷ್ಟು ಜಾಗವನ್ನು ಮಾರ್ಕ್ ಮಾಡುವಂಥ ಪ್ರಕ್ರಿಯೆಗಳು ಕೂಡ ಇವತ್ತು ನಡೆಯುವಂಥ ಸಾಧ್ಯತೆ ಇದೆ. ಹಾಗಾಗಿ ಈಗ ಪ್ರಾವ ಪ್ರಾರಂಭಿಕ ಹಂತದಲ್ಲಿ ಎ ಸಿ ಅವರು ಏನೆಲ್ಲ ಪ್ರೋಟೋಕಾಲ್ ಇದೆಯೋ ಅದನ್ನು ಮಿಸ್ ಮಾಡದೆ, ಯಾವುದನ್ನು ಮಿಸ್ ಮಾಡದೆ, ಬಹಳ ನಾಜೂಕಾಗಿ, ಬಹಳ ಸೂಕ್ಷ್ಮತೆಯಿಂದ, ಬಹಳ ಜವಾಬ್ದಾರಿಯುತವಾಗಿ ಇಲ್ಲಿ ಈಗ ಹೊರತೆಗೆಯುವಂಥ ಸಮಾಧಿಯನ್ನು ಅಗಿಯುವಂಥ ಪರಿಸ್ಥಿತಿಯನ್ನು ಈಗ ಆರಂಭ ಮಾಡಿದ್ದಾರೆ. ಸೊ ನಾವು ನೋಡಬಹುದು ಈಗ ಇಲ್ಲಿ ಆ್ಯಕ್ಚುಲ್ ಆಗಿ ಇಲ್ಲಿ ಈಗ ಒಂದು ಪರದೆಯನ್ನು ಹಾಕಬೇಕಾಗಿತ್ತು, ಆದರೆ ಅದು ಒಂದು ಪೊದೆ ಮಾದರಿಯಲ್ಲಿ ಇರುವಂಥ ಕಾರಣದಿಂದ ಯಾವುದೇ ರೀತಿಯ ಪರದೆಯನ್ನು ಅಲ್ಲಿ ಹಾಕಲಾಗಿಲ್ಲ. ಸೊ ಹಾಗಾಗಿ ಅಲ್ಲಿಗ ಹೆಣ ಹೊರತೆಗೆಯುವರು ಒಂದು ಕಡೆಯಲ್ಲಿದ್ದಾರೆ. ಈಗ ಯಾವುದಾದ್ರೂ ಮಣ್ಣನ್ನು ಅಗಿಯುವ ಸಂದರ್ಭದಲ್ಲೂ ಕೂಡ ಅದರ ಮೇಲ್ಭಾಗದ ಮಾದರಿಯನ್ನು ಕೂಡ ಪಡೆಯಲಾಗುತ್ತೆ. ಹುಳ್ತಾ ಹುಳ್ತಾ ಹೊರಗೆ ತೆಗಿತಾ ತೆಗಿತಾ ಕೆಳಭಾಗದ ಮಣ್ಣು ಸಿಗುತ್ತೆ. ಇನ್ ಕೇಸ್ ಏನಾದರೂ ಅಲ್ಲಿ ಅಸ್ಥಿಪಂಜರ ಸಿಕ್ಕಿದರೆ, ಅಸ್ಥಿಪಂಜರ ಸಿಕ್ಕಿದ ಕೂಡಲೇ ಅದನ್ನು ವೈದ್ಯರು ಮೊದಲಿಗೆ ಪರಿಶೀಲನೆ ಮಾಡ್ತಾರೆ. ಪ್ರಾರಂಭಿಕವಾಗಿ ಈ ಪರಿಶೀಲನೆ ಮಾಡುವಂಥದ್ದು ಇದೆ. ಸೊ ಅದು ಪರಿಶೀಲನೆ ಮಾಡಿದ ಬಳಿಕ ಅಂಗಾಂಗ ಶೇಖರಣೆಯ ಪ್ರಕ್ರಿಯೆಯನ್ನು ಕೂಡ ವೈದ್ಯರು ಮಾಡ್ತಾರೆ. ಒಂದೊಂದು ಅಂಗಾಂಗ ಏನಿದೆಯೋ ಮೃತದೇಹದ ಕಳೆಬರಹದ ಅಂಗಾಂಗಗಳನ್ನು ಶೇಖರಣೆ ಮಾಡುವಂಥ ಒಂದು ಪ್ರಕ್ರಿಯೆ ನಡೆಯುತ್ತೆ. ಆ ಬಳಿಕ ಆ ಸ್ಯಾಂಪಲನ್ನು ಎಫ್ ಎಸ್ ಎಲ್ ಪಡೆದುಕೊಳ್ಳುತ್ತೆ. ವೈದ್ಯರ ಪರಿಶೀಲನೆಯ ಬಳಿಕ ಅಲ್ಲಿ ಎಫ್ ಎಸ್ ಎಲ್ ಪಡೆದುಕೊಳ್ಳುತ್ತೆ. ಇನ್ ಕೇಸ್ ಏನಾದರೂ ಈಗ ಇಲ್ಲಿ ಮೃತದೇಹ ಸಿಕ್ಕಿಲ್ಲ, ಶವ ಸಿಕ್ಕಿಲ್ಲ, ಆತ ಹೇಳಿದ ಜಾಗದ ಸುತ್ತಮುತ್ತಲೂ ಕೂಡ ಅಗದ್ರು ತೆಗೆದ್ರು, ಆದರೂ ಏನು ಸಿಕ್ಕಿಲ್ಲ ಅಂತ ಹೇಳಿದಂಥ ಸಂದರ್ಭ ಅದನ್ನು ಮಾರ್ಕ್ ಮಾಡಲಾಗುತ್ತೆ. ಅದೇ ಥರ ಅದನ್ನು ಆ ಜಾಗವನ್ನು ಮಾರ್ಕ್ ಮಾಡಿ ಅಲ್ಲಿ ಬಿಡ್ತಾರೆ. ಬಟ್ ನಮಗೆ ಬಂದಿರುವಂಥ ಒಂದು ಮಾಹಿತಿ ನೀತಿ, ಈತ ಹೂತಿರುವಂಥ ಒಂದು ಮೃತದೇಹ ಅಂದಾಜು depth nearly two to three feet, ಅಂದರೆ ಎರಡರಿಂದ ಮೂರು ಫೀಟ್ ಒಳಗಡೆ ನಾನು ಹೂತು ಹಾಕಿದ್ದೀನಿ ಅನ್ನುವಂಥ ಮಾಹಿತಿಯನ್ನು ಆತ ಕೊಟ್ಟಿದ್ದಾನೆ ಅನ್ನುವಂಥ ಒಂದು ಮಾಹಿತಿ ಕೂಡ ಇದೆ. ಆದರೆ ಮಿನಿಮಮ್ ಪ್ರೋಟೋಕಾಲ್ ಪ್ರಕಾರ ಆದರೂ ನೋಡಬೇಕಾದ್ರೆ ಆರು ಫೀಟಷ್ಟು ಡೀಪ್ ಡಿಗ್ ಮಾಡಲೇಬೇಕಾಗುತ್ತೆ. ಹಾಗಾಗಿ ಅಧಿಕಾರಿಗಳು ಅವರ ಕರ್ತವ್ಯವನ್ನು ಮಾಡ್ತಾರೆ. ಆ ಆರು ಫೀಟ್ ಡಿಗ್ ಮಾಡುವಂಥ ಪ್ರೊಸೆಸ್ ಒಳಗಡೆನೇ ಎಲ್ಲಾದರೂ ಕಳೆ ಬರಹ ಸಿಕ್ತು ಅಂತಾದರೆ ಬೇರೆಯೇ ರೀತಿಯ ಸ್ವರೂಪವನ್ನು ಈ ಪ್ರಕರಣ ಪಡೆದುಕೊಳ್ಳುತ್ತೆ. ಮುಂದೆ ಆತ ಹೇಳುವಂಥದ್ದನ್ನು ಅಧಿಕಾರಿಗಳು ನಂಬಬೇಕು ಅಥವಾ ಜನತಾ ನ್ಯಾಯಾಲಯ ಅಂದರೆ ಜನರು, ಜನಸಾಮಾನ್ಯರು, ಪ್ರಜಾಪ್ರಭುಗಳು ಏನಿದ್ದಾರೆ ಇವರು ನಂಬಬೇಕು ಅಂದರೆ ಈಗ ಇದೊಂದು ದೊಡ್ಡ ಅಗ್ನಿ ಪರೀಕ್ಷೆ ಅನಾಮಿಕನಿಗೆ. ಇಲ್ಲಿ ಆತ ಹೇಳಿದಂಥ ಜಾಗದಲ್ಲೇ ಅದು ಸಿಗಬೇಕಾಗಿದೆ. ಯಾಕಂದರೆ ನಿನ್ನೆ ಕೂಡ ನಾವು ನೋಡ್ತಾ ಇದ್ವಿ, ಬಹಳ ಕಾನ್ಫಿಡೆಂಟ್ ಆಗಿ ಆತ ಇಲ್ಲಿ ಎಂಟ್ರಿ ಪಡಿತಾನೆ ಮತ್ತು ಆ ಜಾಗವನ್ನು ತೋರಿಸ್ತಾನೆ, ಇಲ್ಲೇ ಹೂತಿದ್ದೀನಿ ಅಂತ ಹೇಳ್ತಾನೆ. ನಾವು ನೋಡಿ ಅಂದರೆ ಇದ್ರ ಒಳಗಡೆ ಹೋದ್ಮೇಲೆ ಏನು ಡೆವಲಪ್ಮೆಂಟ್ ಆಯಿತು ಗೊತ್ತಾಗಲಿಲ್ಲ. ಆದರೆ ಏಳು ಜಾಗಗಳನ್ನು ಆತ ಮಾಡಿದ್ದಾನೆ, ಮಾರ್ಕ್. ಅಂದರೆ ಆತನ ಒಂದು ವೇಗ ಎಷ್ಟರ ಮಟ್ಟಿಗೆ ಆತ ಅದನ್ನು ಗ್ರಹಿಸ್ತಾನೆ ಅನ್ನುವಂಥ ವೇಗ ಗೊತ್ತಾಗಲಿಲ್ಲ. ಆದರೆ ಯಾವಾಗ ಎಂಟನೇ ನಂಬರ ಸೀರಿಯಲ್ ನಂಬರ್ನ ಜಾಗವನ್ನು ಆತ ನೋಟ್ ಮಾಡ್ತಾನೋ, ನೋಡಿದಂಥ ನಾವು, ಅಲ್ಲಿದ್ದಂಥ ಸಾರ್ವಜನಿಕರು ಎಲ್ಲರೂ ಕೂಡ ಒಂಥರ ಶಾಕಿಗೆ ಒಳಗಾದ್ವಿ. ಯಾಕಂದರೆ ಅಷ್ಟು ಬೇಗ ಬೇಗ ಹೇಗೆ ಹೇಗೆ ಒಬ್ಬ ವ್ಯಕ್ತಿಗೆ ಅದು ನೆನಪಿರುತ್ತೆ, ಅದು ಕೂಡ ಒಂದು ದಟ್ಟ ಕಾಡಿನ ನಡುವೆ ಆತ ಹೂತಿರುವಂಥ ಜಾಗ, ಅದಕ್ಕೆ ಯಾವ ಥರ ಆತನಿಗೆ ನೆನಪಿರುತ್ತೆ, ಏನು ಗುರುತು ಆತ ಇಟ್ಕೊಂಡಿದ್ದಾನೆ ಅನ್ನುವಂಥ ರೀತಿಯಲ್ಲಿ ಎಂಟನೇ ಸೀರಿಯಲ್ ನಂಬರ್ನ ಜಾಗವನ್ನು ಮಾಡಿದ ಬಳಿಕ ಒಂದು ಬ್ರೇಕ್ ತೆಗೆದುಕೊಳ್ಳಲಾಗಿತ್ತು. ಆದರೆ ನಮಗೂ ಕೂಡ ಶಾಕ್ ಆಯಿತು, ಒಂದೆರಡು ಗಂಟೆಗಳಲ್ಲಿ ಆತ ಎಂಟು ಜಾಗಗಳನ್ನು ತೋರಿಸಿ ಆಯ್ತಾ ಅನ್ನುವಂಥ ರೀತಿಯಲ್ಲಿ ಆತನ ಗ್ರಹಿಕೆಯ ಶಕ್ತಿ ಎಂತಹದ್ದು ಅದು. ಆ ಎಲ್ಲದಕ್ಕೂ ಕೂಡ ಈಗ ಒಂದು ಸವಾಲು, ಎಲ್ಲ ಆ ರೀತಿಯ ಒಂದು ಕುತೂಹಲಗಳಿಗೆ ಈಗ ಸವಾಲು, ಅದಕ್ಕೆ ಉತ್ತರ ನಿಜವಾಗ್ಲೂ ಆತನ ಗ್ರಹಿಕೆಯ ಶಕ್ತಿ ಬಹಳ ಅದ್ಭುತವಾಗಿದೆ ಅನ್ನೋದಕ್ಕೆ ಅದಕ್ಕೊಂದು ಪೂರಕ ಸಾಕ್ಷಿ ಏನು ಅಂದರೆ, ಅದಕ್ಕೊಂದು ಪೂರಕವಾದ ವಿಚಾರಣೆ ಈಗ ಆತ ತೆಗೆಯುವಂಥ ಇಲ್ಲಿ ಕಳೆ ಬರಹ ಏನು ಹೊರಗಡೆ ಬರುತ್ತೋ ಅದು ಇನ್ ಕೇಸ್ ಅದು ಹೊರಗಡೆ ಬಂದರೆ ಆತನ ಒಂದು ಮೆಮೊರಿ ಪವರ್ ಅಥವಾ ಆತನ ಒಂದು ಫೋಟೋಗ್ರಾಫಿಕ್ ಮೆಮೊರಿ ಏನಿದೆ ಅದರ ಬಗ್ಗೆ ಬಹಳ ಶ್ಲಾಘನೆಗಳು ವ್ಯಕ್ತವಾಗುತ್ತೆ. ಯಾಕಂದರೆ ಎಂಟನೇ ಸೀರಿಯಲ್ ನಂಬರ್ ಬಳಿಕ ಒಂದು ಬ್ರೇಕ್ ತೆಗೆದುಕೊಳ್ಳಲಾಗುತ್ತೆ. ಮಧ್ಯಾಹ್ನ ಸುಮಾರು ನಾಲ್ಕು ಗಂಟೆಗೆ, ನಾಲ್ಕು ಕಾಲಿಗೆ ಮತ್ತೆ ಕಾರ್ಯಾಚರಣೆ ಆರಂಭವಾಗುತ್ತೆ. ಅಲ್ಲಿಂದ ಏಕಾಏಕಿ ಆತ ಐದು ಜಾಗಗಳನ್ನು ಕೇವಲ ಇಪ್ಪತ್ತು ನಿಮಿಷ, ಟ್ವೆಂಟಿ ಮಿನಿಟ್ಸ್ನ ಒಂದು ಸ್ಪ್ಯಾನ್ ಆಫ್ ಟೈಮಲ್ಲಿ ಆತ ಇಪ್ಪತ್ತು ಜಾಗಗಳನ್ನು ಮಾರ್ಕ್ ಮಾಡ್ತಾನೆ. ನೋಡಿದಂಥ ನಮಗೆ ಒಂಥರ ಬೆಚ್ಚಿ ಬೀಳುವಂಥ ಒಂದು ವಾತಾವರಣ ಅದು. ಆ ದೃಶ್ಯ ಯಾವತ್ತೂ ಕೂಡ ಮರೆಯಲಾಗದಂಥ ಒಂದು ದೃಶ್ಯ. ಸಿನಿಮಾದಲ್ಲಿ ಇಂಥ ಒಂದು ಪ್ರಕರಣಗಳನ್ನು ನಾವು ನೋಡ್ತಾ ಇದ್ವಿ. ಸಿನಿಮಾ ಅನೇಕ ಸಿನಿಮಾಗಳಲ್ಲಿ ಇಂಥ ಪ್ರಕರಣಗಳು ಇದೆ. ಎಷ್ಟೋ ವರ್ಷಗಳ ಹಿಂದೆ ಹೂತು ಹಾಕಿದ್ದು, ಎಷ್ಟೋ ವರ್ಷಗಳ ಆದ ಬಳಿಕ ಅದು ಬರುವಂಥದ್ದು. ಆದರೆ ಇಲ್ಲಿ ಒಂದಲ್ಲ, ಸುಮಾರು ನೂರಾರು ಶವ ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ಹದಿನೈದು ಜಾಗಗಳನ್ನು ಕೂಡ ಮಾರ್ಕ್ ಮಾಡಲಾಗಿದೆ. ಈಗ ಆತ ತೋರಿಸ್ತಾ ಇರುವಂಥ ಒಂದು ಜಾಗದಲ್ಲಿ ಅಂಥದ್ದೇನಾದರೂ ಸಿಕ್ಕಿದ್ರೆ ಪ್ರಕರಣ ಬೇರೆಯದ್ದೇ ಸ್ವರೂಪವನ್ನು ಪಡೆದುಕೊಳ್ಳುತ್ತೆ. ಆತನ ಆರೋಪಗಳಿಗೊಂದು ಬಲವಾದ ವಿಚಾರಗಳು ಸಿಗುತ್ತೆ. ಇನ್ ಕೇಸ್ ಅದು ಲೀಗಲ್ ಆಗಿ ಅದನ್ನು ಹೂತು ಹಾಕಿದಾರಾ ಅಥವಾ ಪೊಲೀಸ್ ಪ್ರೊಸೀಜರ್ಗಳಾಗಿದೆಯಾ, ಪೋಸ್ಟ್ ಮಾರ್ಟಮ್ ಆಗಿದೆಯಾ, ಈ ಎಲ್ಲದಕ್ಕೂ ಕೂಡ ಉತ್ತರ ಕಂಡುಕೊಳ್ಳುವಂಥದ್ದು ಒಂದು ಕಡೆಯಿಂದ. ಆದರೆ ಈಗ ಅಲ್ಲಿ ಕಳೆಬರ ಸಿಗುತ್ತಾ ಇಲ್ವಾ ಅನ್ನುವಂಥದ್ದು ಈಗ ಜನರಲ್ಲಿ ಇರುವಂತಹ ಪ್ರಶ್ನೆ. ಮತ್ತು ಇನ್ ಕೇಸ್ ಅದು ಪೋಸ್ಟ್ ಮಾರ್ಟಮ್ ಆಗಿದ್ರೆ ಅಥವಾ ಲೀಗಲ್ ಪ್ರೊಸೀಜರ್ಗಳೆಲ್ಲ ಆಗಿದ್ರೆ ಅದು ದಾಖಲೆಗಳ ಪರಿಶೀಲನೆ ಕೂಡ ನಡೆಯುವಂಥ ಸಾಧ್ಯತೆಗಳು ಇದೆ. ಆದರೆ ಈ ಎಫ್ ಎಸ್ ಎಲ್ ಅಧಿಕಾರಿಗಳನ್ನು ಯಾಕೆ ಹಿರಿಯ ಅಧಿಕಾರಿಗಳನ್ನು ಬಹಳ ಎಕ್ಸ್ಪರ್ಟ್ಗಳನ್ನು ತೆಗೆದುಕೊಂಡು ಬಂದಿದ್ದಾರೆ ಅಂದರೆ ಅವರಿಗೊಂದು ಅಂದಾಜಿರುತ್ತೆ. ಸೊ ಇವರು ತೆಗೆದುಕೊಂಡು ಹೋಗಿ ಅದನ್ನು ಎಫ್ ಎಸ್ ಎಲ್ ಏನು ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ತೆಗೆದುಕೊಂಡು ಹೋಗುವ ಮುನ್ನವೇ ಆ ಕಳೆ ಬರಹಗಳನ್ನು ನೋಡಿದಂಥ ಸಂದರ್ಭದಲ್ಲಿ ಅವ್ರಿಗೊಂದು ಅಂದಾಜು, ಅಂದರೆ ಇದು ಏನಾಗಿರಬಹುದು ಅನ್ನುವಂಥದ್ದು. ಅಂದರೆ ಇದು ಪೋಸ್ಟ್ ಮಾರ್ಟಮ್ ಆಗಿದೆಯಾ ಅಥವಾ ಇದು ಒಂಥರ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿರುವಂಥದ್ದ, ಇದಕ್ಕೆಲ್ಲ ಒಂದು ಕನಿಷ್ಠ ಗೌರವಗಳು ಸಲ್ಲಿಕೆ ಆಗಿದೆಯಾ, ಇದೆಲ್ಲವೂ ಕೂಡ ಒಂದು ವಿಶ್ಲೇಷಣೆ ಅವರಿಗೆ ಗೊತ್ತಾಗುತ್ತೆ ಅಂತ. ಸೊ ಆ ಎಸ್ ಐ ಟಿ ಅಧಿಕಾರಿಗಳು ಕೂಡ ಅದೇ ಬೇಕಾಗಿರುವಂಥದ್ದು. ಹಾಗಾಗಿ ಹಿರಿಯ ಫಾರೆನ್ಸಿಕ್ ಅಧಿಕಾರಿಗಳನ್ನು ಇವತ್ತು ಕರೆಯಲಾಗಿದೆ, ಅವರ ಸಮ್ಮುಖದಲ್ಲೇ ನಡೀತಾ ಇದೆ. ನುರಿತ ವೈದ್ಯರು ಕೂಡ ಇದ್ದಾರೆ. ಈಗ ಅಗಿಯುವಂಥ ಪ್ರೊಸೆಸ್ ಶುರು ಆಗಿದೆ. ಸರಿಸುಮಾರು ಒಂದು ಗಂಟೆಗಳ ಕಾಲ ಈಗ ಕಳೆದು ಹೋಗಿದೆ, ಅಥವಾ ಒಳಗಡೆ ಹೋಗಿ ಈಗ ಒಂದು ಗಂಟೆ ಜಾಸ್ತಿ ಆಗಿದೆ. ಸೊ ಇನ್ನೇ ಇನ್ನೂ ಒಂದೆರಡು ತಾಸು ಅಗಿಯುವಂಥ ಪ್ರಕ್ರಿಯೆ ನಡೆಯುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ ಕೇಸ್ ಆರು ಫೀಟ್ ಅಗಿಬೇಕು ಅಂದರೆ ಒಂದು ನಾಲ್ಕು ಗಂಟೆ ಬೇಕು. ಆದರೆ ಆತನ ಒಂದು ಮಾಹಿತಿಯ ಪ್ರಕಾರ, ಆತ ನೀಡಿರುವಂಥ ಹೇಳಿಕೆಗಳ ಪ್ರಕಾರ ಒಂದು ಎರಡು ಮೂರು ಫೀಟ್ ಆಳದಲ್ಲಿ ಆತ ಹೂತಿದ್ದಾನೆ ಅನ್ನುವಂಥ ಒಂದು ಮಾಹಿತಿ ಇದೆ. ಅದಕ್ಕೂ ಮುನ್ನವೇ ಸಿಗುತ್ತಾ? ಸೊ ಇದೆಲ್ಲವೂ ಕೂಡ ಎಲ್ಲರ ಕುತೂಹಲಕ್ಕೆ ಸದ್ಯ ಕಾರಣವಾಗಿರುವಂಥದ್ದು.
Okay,
ಇನ್ನೊಂದು ಕಡೆಯಿಂದ ನಾವು ನೋಡಬಹುದು, ಜನರು ಕೂಡ ಸಾಕಷ್ಟು ಕುತೂಹಲಕ್ಕೀಡಾಗಿದ್ದಾರೆ. ಇಡೀ dharmastala ಸುತ್ತಮುತ್ತ ಗ್ರಾಮದ ಜನ, ಬೇರೆ ಬೇರೆ ಭಾಗದ ಇಂದಲೂ ಕೂಡ ಜನರು ಇಲ್ಲಿ ಬಂದಿರುವಂಥದ್ದನ್ನು ಗಮನಿಸಬಹುದು. ಮಳೆಯನ್ನ ಕೂಡ ಲೆಕ್ಕಿಸದೆ ಸಾಕಷ್ಟು ಜನ ಬಂದಿಲ್ಲಿ ನಿಂತ್ಕೊಂಡು ಸಮಾಧಿ ಅಗಿದಂಥ ಸಂದರ್ಭ, ಕಳೆಬರಹ ಸಿಗುತ್ತಾ, ಅನಾಮಿಕ ಮಾಡಿರುವಂಥ ಆರೋಪಗಳು ನಿಜಾನ, ಎಲ್ಲರ ಮುಖದಲ್ಲೂ ಕೂಡ ಇದೇ ಭಾವನೆ ಇರುವಂಥದ್ದನ್ನು ನಾವು ಗಮನಿಸ್ಬೋದು. ಧಾರಾಕಾರ ಮಳೆ ಬರ್ತಾ ಇದೆ, ಕಾರ್ಯಾಚರಣೆಗೂ ಕೂಡ ಅಡ್ಡಿಯಾಗುವ ರೀತಿಯ ಮಳೆ ಬರ್ತಾ ಇದೆ. ಆದರೆ ಅವರ ಮುಖದ ಒಂದು ಭಾವನೆಯನ್ನು ನಾವು ನೋಡುವಂಥ ಸಂದರ್ಭ, ಎಲ್ಲೆಲ್ಲಿಂದನೂ ಜನಗಳು ಜನರು ಬಂದು ಇಲ್ಲಿ ಮೃತದೇಹ ಸಿಗುತ್ತಾ, ಅಸ್ಥಿಪಂಜರ ಸಿಗುತ್ತಾ, ಕುತೂಹಲಕಾರಿಯಾಗಿದೆ. ಯಾಕಂದರೆ ಇಡೀ ಜಗತ್ತಿಗೆ ಒಂಥರ ಜಗತ್ತು ಈ ಈ ಕಡೆಗೆ ದೃಷ್ಟಿಯನ್ನು ಇಟ್ಟಿರುವಂಥದ್ದು. dharmastala ಗ್ರಾಮದ ಮೇಲೆ ಇಡೀ ಜಗತ್ತಿನ ಕಣ್ಣು ಇವತ್ತು ಇದೆ. ಸೊ ಇಲ್ಲಿ ಅಸ್ಥಿಪಂಜರ ಸಿಗುತ್ತಾ ಅನ್ನುವಂಥ ರೀತಿಯಲ್ಲಿ ಬಹಳ ಕುತೂಹಲಕ್ಕೀಡಾಗಿದ್ದಾರೆ. ಕ್ಷಣ ಕ್ಷಣದ ಒಂದು ಮಾಹಿತಿಯನ್ನು ಪಡೆದುಕೊಳ್ಬೇಕು ಅನ್ನುವಂಥ ಒಂದು ತರಾತುರಿಯಲ್ಲಿ ಇರುವಂಥದ್ದು ಕೂಡ ಅವರ ಮುಖದಲ್ಲೇ ಗೊತ್ತಾಗ್ತಾ ಹೋಗುತ್ತೆ. ಅನಾಮಿಕ ಮಾಡಿರುವಂಥ ಆರೋಪ ನಿಜಾನ ಸುಳ್ಳ? ಸೊ ಈಗ ಅನಾಮಿಕನಿಗೊಂದು ಅಗ್ನಿ ಪರೀಕ್ಷೆ ನಡೀತಾ ಇದೆ. ಕೆಲವೇ ತಾಸುಗಳಲ್ಲಿ, ಕೆಲವೇ ಹೊತ್ತುಗಳಲ್ಲಿ ಇದಕ್ಕೀಗ ಉತ್ತರ ಸಿಗುವಂಥ ಒಂದು ಸಾಧ್ಯತೆಗಳು ಕೂಡ ಇದೆ. ನೀತಿ.
thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.